ನಮಸ್ತೆ. ನಕ್ಷತ್ರ ಫಲ. ದನಿಷ್ಟ shathabesha ನಕ್ಷತ್ರದಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳು. ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವವರು ಶ್ರಮಜೀವಿಗಳಾಗಿರ್ತಾರೆ. ಇವರು ಕೆಲಸ ಒಳ್ಳೆಯದನ್ನೇ ಮಾಡುತ್ತಾರೆ, ಆದರೆ ಅದರಿಂದ ಜಗಳವೂ ಆಗುತ್ತದೆ. ಸಿಟ್ಟು ಕೋಪದಿಂದ ಕೈಗೆ ಬಂದ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಬುದ್ಧಿವಂತರು, ಸಂಘ ಸಂಸ್ಥೆಗಳನ್ನು ಕಟ್ಟುತ್ತಾರೆ. ಮೊಣಕಾಲು ನೋವು ಬರಬಹುದು ಇವರಿಗೆ, ಬಿಳುಪು ರೋಗ, ಹೃದಯಘಾತವೂ ಆಗಬಹುದು. ಇವರು ಕಬ್ಬಿಣ ಸ್ಟೀಲ್ ವ್ಯಾಪಾರಿಗಳನ್ನು ವಿವಾಹ ಮದುವೆ ಆಗಬಹುದು. ವ್ಯವಸಾಯ ಸಂಸ್ಥೆ ನಡೆಸುವವರನ್ನು, ಬೆಂಕಿಗೆ ಸಂಬಂಧಪಟ್ಟ ಕೆಲಸಗಳು, ಗಣಿ, ಆಹಾರ ಧಾನ್ಯ, ಭೂಮಿಗೆ ಸಂಬಂಧಪಟ್ಟ ಉದ್ಯೋಗ ಮಾಡುವವರನ್ನು, ಮಾಂಸ ಮಾರಾಟಗಾರರು ಅಥವಾ ಸಂಶೋಧನೆ ಮಾಡುವವರನ್ನು ವಿವಾಹ ಆಗಬಹುದು. ಶನಿ ದಶ ಅಥವಾ ಕುಜ ಭುಕ್ತಿಯಲ್ಲಿ ಕಷ್ಟ ಜೀವನ ನಡೆಸುತ್ತಾರೆ. ಹಾಗಾಗಿ ಶನಿ ಶಾಂತಿ, ಕುಜ ಶಾಂತಿ ಮಾಡಿ ಎಲ್ಲ ಒಳ್ಳೆಯದಾಗುತ್ತದೆ. shathabesha ನಕ್ಷತ್ರದವರು ವಿಚಾರ ಮಾಡಿ ಕೆಲಸ ಮಾಡುತ್ತಾರೆ. ಸ್ವತಂತ್ರ ಜೀವನ ಬಯಸುತ್ತಾರೆ. ಧರ್ಮಿಷ್ಠರು ಆಗಿರ್ತಾರೆ. ಇವರಿಗೆ ಚರ್ಮರೋಗ ಬರಬಹುದು, ನರಗಳ ಸಮಸ್ಯೆ, ಮೈಕೈ ನೋವು ಬರಬಹುದು, ಹೃದಯಘಾತ ಆಗಬಹುದು, ರಕ್ತದೊತ್ತಡ ಬರಬಹುದು. ಎಚ್ಚರಿಕೆ ವಹಿಸಿ ಆರೋಗ್ಯದಲ್ಲಿ. ಬೆಂಕಿ ಸಂಬಂಧ ಅಥವಾ ವಿದ್ಯುತ್ ಸಂಬಂಧ ಕೆಲಸ ಮಾಡುವವರು ಮದುವೆ ಆಗ್ಬೋದು, ಅಥವಾ ಟೆಕ್ನಿಷಿಯನ್ಗಳನ್ನು, ಜ್ಯೋತಿಷ್ಯಗಳನ್ನು ಅಥವಾ ಆಹಾರ ವಸ್ತು ಮಾರಾಟಗಾರರನ್ನು, ಸಂಶೋಧನೆ ಮಾಡುವವರನ್ನು ಆಗಬಹುದು. ಇವರಿಗೆ ಶನಿ ದಶ, ರಾಹು ಭುಕ್ತಿಯಲ್ಲಿ ನೋವು ಬರುತ್ತದೆ, ಕಲಹ ಬರುತ್ತದೆ. ಹಾಗಾಗಿ ಶನಿ ಮತ್ತು ರಾಹು ಶಾಂತಿಗಳನ್ನು ಮಾಡಿಕೊಂಡರೆ ಎಲ್ಲ ಒಳ್ಳೆಯದಾಗುತ್ತದೆ.